ಮಠದ 50ನೇ ವರ್ಷದ ಸುವರ್ಣ ಮಹೋತ್ಸವದ ಈ ಪುಣ್ಯ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ ಅನ್ನುವಂಥದ್ದು ತುಂಬ ಸಂತೋಷದ ವಿಷಯ. ಹಾಗೆ ಎಲ್ಲ ತಾಯಂದಿರು ಕೂಡ, ಎಲ್ಲ ತಂದೆಯರು ಕೂಡ ಇಲ್ಲಿ ಭಾಗವಹಿಸಿದ್ದೀರಿ. ಎಲ್ಲರೂ ಕೂಡ ನಾವು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ, ಒಂದೆರಡು ನಿಮಿಷದಲ್ಲಿ ಮಾತನ್ನು ಮುಗಿಸ್ತೇವೆ. ಎಲ್ಲರೂ ಕೂಡ ಗಮನ ಇಟ್ಟು ಕೇಳ್ಕೊಳ್ಳಿ ಅಂತ ನಮ್ಮ ಒಂದು ಪ್ರಾರ್ಥನೆ. ಹಾಗೆ ಮನುಷ್ಯ ಜನ್ಮ ಅನ್ನುವಂಥದ್ದು ಅತ್ಯಂತ ಪವಿತ್ರವಾಗಿರುವಂಥದ್ದು. ಜಂತೂನಾಂ ನರಜನ್ಮ ದುರ್ಲಭಂ ಅಂತ ನಮ್ಮ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಅತ್ಯಂತ ಎಲ್ಲ ಜೀವಿ ರಾಶಿಗಳಲ್ಲಿ ಕೂಡ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಜೀವ ಅಂತಂದ್ರೆ ಮನುಷ್ಯ ಜನ್ಮ ಅಂತ ಶಾಸ್ತ್ರಕಾರರು ಹೇಳಿದ್ದಾರೆ. ಹಾಗಾಗಿ ಜಂತೂನಾಂ ನರಜನ್ಮ ದುರ್ಲಭಂ ಅಂತ ಹೇಳಿದ್ದಾರೆ. ಖಾಲಿ ನಾವು ಮನುಷ್ಯ ಜನ್ಮರಾಗಿ ಹುಟ್ಟಿದರೆ ಮನುಷ್ಯ ಜನ್ಮ ಸಾರ್ಥಕ ಆಗುವುದಿಲ್ಲ. ಹಾಗಾಗಿ ಮನುಷ್ಯತ್ವವನ್ನ ಇಟ್ಕೊಂಡು ಬದುಕಿದಾಗ, ಮಾನವೀಯತೆಯನ್ನು ಇಟ್ಕೊಂಡು ಬದುಕಿದಾಗ ಮನುಷ್ಯ ಜನ್ಮ ಅನ್ನುವಂಥದ್ದು ಸಾರ್ಥಕ ಆಗ್ತದೆ ಅಂತ ಎಲ್ಲ ಶಾಸ್ತ್ರಗಳು, ಉಪನಿಷತ್ತುಗಳು ನಮಗೆ ಪ್ರಬೋಧವನ್ನು ಮಾಡುತ್ತದೆ. ಹಾಗಾಗಿ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ದುಗ್ಲಿ ಶ್ರೀ ಮಠದ 50ನೇ ವರ್ಷದ ಸುವರ್ಣ ಮಹೋತ್ಸವ ಈ ಪುಣ್ಯ ಕಾರ್ಯದಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ಭಾಗಿಯಾಗಬೇಕು. ಹಾಗೆ ಮಠಕ್ಕೆ ಬರುವಾಗ ಖಾಲಿ ತಂದೆ ತಾಯಿಗಳು ಬರ್ತೀರಿ, ಮಕ್ಕಳನ್ನ ಕರ್ಕೊಂಡು ಬರೋದಿಲ್ಲ. ಹೇಗೆ ಅಂತಂದ್ರೆ ಮಕ್ಕಳು 12, 11, 12 ವಯಸ್ಸಿನ ಮಕ್ಕಳು ಬರ್ತಾರೆ. ಹಾಗೆ 30, 35 ವಯಸ್ಸು ದಾಟಿರ್ತಕ್ಕಂಥ ಯುವಕರು ಬರ್ತಾರೆ. ಅದ್ರ ಮಧ್ಯ ವಯಸ್ಸಿದೆ ನೋಡಿ, 12ರಿಂದ 13ರಿಂದ ಒಂದು 29 ವಯಸ್ಸಿನ ಇರತಕ್ಕಂಥ ಯುವಕರು ಯಾರು ಕೂಡ ಧಾರ್ಮಿಕ ಕಾರ್ಯಕ್ರಮಗಳಿಗೆ, ನಮ್ಮ ದೇವಸ್ಥಾನಗಳಿಗೆ, ಮಠ ಮಂದಿರಗಳಿಗೆ ಕೂಡ ಕರ್ಕೊಂಡು ಬರೋದಿಲ್ಲ. ಇದರ ಮೂಲ ಕಾರಣ ಏನಂತಂದ್ರೆ ಎಲ್ಲ ತಂದೆ ತಾಯಿಗಳು ಕೂಡ ಮಠಗಳಿಗೆ, ದೇವಸ್ಥಾನಗಳಿಗೆ ಬರಬೇಕಾದ್ರೆ ನಿಮ್ಮ ಮಕ್ಕಳನ್ನು ಕೂಡ ಕರ್ಕೊಂಡು ಬನ್ನಿ. ಬರೀ ಖಾಲಿ ಸಣ್ಣ ಮಕ್ಕಳನ್ನ ಕರ್ಕೊಂಡು ಬಂದ್ರೆ ಆಗೋದಿಲ್ಲ. 15 ವಯಸ್ಸಿನ ಮಕ್ಕಳು ಕೂಡ ನಾವೆಲ್ಲ ಕಾರ್ಯಕ್ರಮಗಳಲ್ಲಿ ಕಡಿಮೆ ಕಾಣ್ತೇವೆ. ಆ ಮಕ್ಕಳನ್ನು ಕರ್ಕೊಂಡು ಬಂದು ಗುರುಗಳಂದ್ರೇನು, ದೇವರಂದ್ರೇನು ಅಂತದನ್ನ ನಮ್ಮ ಸಂಸ್ಕಾರಗಳನ್ನ, ನಮ್ಮ ಸಂಸ್ಕಾರ, ನಮ್ಮ ಸಂಪ್ರದಾಯಗಳನ್ನ ಕಲಿಸಿಕೊಟ್ಟಾಗ ಮಕ್ಕಳು ಕಲಿತಾರಂತೆ. ಮಕ್ಕಳು ನಾವು ಹೇಳಿದ್ದನ್ನ ಕಲಿಯೋದಿಲ್ಲ. ನಾವು ಯಾವುದನ್ನ ನಾವು ತೋರಿಸ್ತೀವಿಯೋ, ಯಾವುದನ್ನ ನಾವು ಮಾಡ್ತೀವಿಯೋ ಅದನ್ನು ನೋಡಿ ಮಕ್ಕಳು ಕಲಿತಾರಂತೆ. ಹಾಗಾಗಿ ಎಲ್ಲರೂ ಕೂಡ ಮಠಗಳಿಗೆ, ದೇವಸ್ಥಾನಗಳಿಗೆ ನಿಮ್ಮ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬನ್ನಿ. ಹಾಗೆ ಒಂದು ಕತೆ ಹೇಳ್ತೇನೆ ನಾನು ನಿಮಗೆ. ಈಗ ನಮ್ಮ ಎರಡೂ ಕೈಗಳಿದೆ. ಹೇಗೆ ನಮ್ಮ ಸೇವಾ ಮನೋಭಾವನೆ ನಮ್ದು ಹೇಗಿರಬೇಕು ಅಂತಂತಂದ್ರೆ, ನಾನು ತುಂಬ.
ಬಿಡಿಸಿ ಹೇಳಲಿಕ್ಕೆ ಹೋಗೋದಿಲ್ಲ. ನಮ್ಮ ಕೈಯಲ್ಲಿ 5 ಬೆರಳುಗಳಿದೆ. 5 ಬೆರಳುಗಳಲ್ಲಿ ಹೆಬ್ಬೆಟ್ಟು ಹೇಳ್ತದಂತೆ, 4 ಬೆರಳುಗಳಿಗೆ ಹೆಬ್ಬೆಟ್ಟು ಹೇಳ್ತದಂತೆ, ನಾ ತುಂಬ ಶಕ್ತಿವಂತನಿದ್ದೇನೆ, ನನ್ನ ಮುಂದೆ ಯಾರೂ ಇಲ್ಲ ಅಂತ ಹೆಬ್ಬೆಟ್ಟು ಹೇಳ್ತದಂತೆ. ಆಗ ತೋರು ಬೆರಳು ಹೇಳ್ತದಂತೆ, ನಾನು ಅಧಿಕಾರವನ್ನು ಹೊಂದಿದ್ದೇನೆ, ನಾನು ಈಗ ಬೇಕಾದ್ರೆ ನೋಡ್ರಿ, ಎಲ್ಲರೂ ಕೂಡ ಏನಾರು ಆರ್ಡರ್ ಮಾಡ್ಬೇಕಾದ್ರೆ ಈ ಕೈಯನ್ನು ತೋರಿಸ್ತೀರಿ, ನಾ ಹೇಳಿದ್ದನ್ನೇ ಮಾಡಬೇಕು ಅಂತಂತೇಳಿ. ಹಂಗೆ ಇದಕ್ಕೆ ಅಧಿಕಾರ ಅನ್ನುವಂಥದ್ದು ಈ ಬೆರಳಿಗಿದೆ. ಹಾಗಾಗಿ ತುಂಬಾ ಅಧಿಕಾರವಂತ ನಾನು ಅಂತ ಈ ಬೆರಳು ಉಳಿದ 4 ಬೆರಳುಗಳಿಗೆ ಹೇಳ್ತದಂತೆ. ಹಾಗೆ ಮಧ್ಯೆ ಬೆರಳು ಬರ್ತದೆ. ಮಧ್ಯೆ ಬೆರಳು ಬಂದಾಗ ನಾ ಎಲ್ಲರಿಗಿಂತ ಉದ್ದವಾಗಿ ಇದ್ದೇನೆ, ನಾ ಎಲ್ಲರಿಗಿಂತ ಹೈಟ್ ಆಗಿದ್ದೇನೆ ಅಂತ ಮಧ್ಯೆ ಬೆರಳು ನಾನೇ ಶ್ರೇಷ್ಠ ಅಂತ ಮಧ್ಯೆ ಬೆರಳು 4 ಬೆರಳುಗಳಿಗೆ ಹೇಳ್ತದಂತೆ. ಹಾಗೆ ಪವಿತ್ರ ಬೆರಳು, ಪವಿತ್ರ ಬೆರಳು ಎಲ್ಲರೂ ಕೂಡ ಪುರೋಹಿತರಿಗೆ ಆದವ್ರಿಗೆ ಗೊತ್ತಿರ್ತದೆ, ಎಲ್ಲರೂ ಕೂಡ ಪವಿತ್ರ ಉಂಗುರವನ್ನ, ಚಿನ್ನದ ಉಂಗುರವನ್ನ ಪವಿತ್ರ ಬೆರಳಿಗೆ ಹಾಕೊಳ್ತಾರೆ. ಹಾಗಾಗಿ ನಾ ಎಲ್ಲ ಬೆರಳುಗಳಿಗಿಂತ ಅತ್ಯಂತ ಶ್ರೀಮಂತವಾದ ಬೆರಳು ಅಂತ ನಮ್ಮ ಪವಿತ್ರ ಬೆರಳು ಹೇಳ್ತದಂತೆ. ಹಾಗೆ 4 ಬೆರಳುಗಳು ಕೂಡ ಹೇಳಿದವು. ಹಾಗೆ ಕಿರು ಬೆರಳು ಹೇಳ್ತದಂತೆ, ನೀವೆಲ್ಲರೂ ಕೂಡ ನಿಮ್ಮಲ್ಲಿ ಅಧಿಕಾರ ಇದೆ, ನಿಮ್ಮೆಲ್ಲ ಶಕ್ತಿ ಇದೆ, ನೀವು ತುಂಬಾ ಉದ್ದ ಇದ್ದೀರಿ, ನೀವು ತುಂಬಾ ಶ್ರೀಮಂತರಿದ್ದೀರಿ ನಿಜ. ಆದ್ರೆ ಎರಡೂ ಕೈಗಳನ್ನ ಕೈ ಜೋಡಿಸಿ ಮುಗಿದಾಗ, ದೇವರಿಗೆ ಗುರುಗಳಿಗೆ ಕೈ ಜೋಡಿ ಕೈ ಮುಗಿದಾಗ ಫಸ್ಟ್ ಬರೋದು ಯಾವುದು? ಕಿರುಬೆರಳು. ಹಾಗಾಗಿ ಎಲ್ಲರಿಗಿಂತ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಸೇವೆ ಅಂದ್ರೆ ಗುರು ಸೇವೆ, ಹಾಗೆ ಭಗವಂತನ ಸೇವೆಯಲ್ಲಿ ನಾನು ಮೊದಲಿರ್ತೇನೆ. ಹಾಗಾಗಿ ಎಲ್ಲರಿಗಿಂತ ಶ್ರೇಷ್ಠ ನಾನು ಕಿರುಬೆರಳು ಶ್ರೇಷ್ಠ ಅಂತ ಕಿರುಬೆರಳು ಹೇಳ್ಕೊಳ್ತದಂತೆ. ಹಾಗಾಗಿ ಎಲ್ಲರೂ ಕೂಡ ಮಾನವೀಯತೆಯಿಂದ ಬದುಕಬೇಕು. ಯಾರು ಕೂಡ ದೊಡ್ಡವರಲ್ಲ, ಯಾರು ಕೂಡ ಚಿಕ್ಕವರು ಅಲ್ಲ. ಹಸಿದವನಿಗೆ ಒಂದು ತುತ್ತು ಅನ್ನ ಕೊಡಬೇಕು, ನೀರಡಿಕೆಯಿಂದ ಬಂದವನಿಗೆ ಒಂದು ಗ್ಲಾಸ್ ನೀರು ಕೊಡಬೇಕು, ದುಃಖದಿಂದ ಬಂದವನಿಗೆ ನಾಲ್ಕು ಪ್ರೀತಿಯ ಮಾತನ್ನು ಹೇಳುವುದು ಮಾನವೀಯತೆಯ ಧರ್ಮ. ನಮ್ಮ ಗುರುಗಳು ಕೂಡ ಬಾಳಸ್ತೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರು, ಹಾಗೆ ನಮ್ಮ ರೇವಣ್ಣ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರು, ಸದಾಶಿವ ಶಿವಾಚಾರ್ಯ ಮಹಾಸ್ವಾಮಿಗಳವರು ಎಲ್ಲರೂ ಕೂಡ ನಮಗೂ ಕೂಡ ಉಪದೇಶವನ್ನು ಮಾಡಿದ್ದಾರೆ. ನಮಗಿದೇ ಮಾರ್ಗದರ್ಶನವನ್ನು ಹೇಳಿದ್ದಾರೆ. ಹಾಗಾಗಿ ನಿಜವಾದ ಧರ್ಮ ಅನ್ನುವಂಥದ್ದು ಮಾನವೀಯತೆಯ ಧರ್ಮ. ಹಾಗೆ ಮೊನ್ನೆ ಉತ್ತರ ಭಾರತದ ಪ್ರಯಾಗರಾಜಲ್ಲಿ ಕುಂಭಮೇಳ, ಮಹಾಕುಂಭಮೇಳ 144 ವರ್ಷಗಳಿಗೊಮ್ಮೆ ಬರುವಂಥ ಮಹಾಕುಂಭಮೇಳ ನಡೀತು. ಎಲ್ಲರೂ ಕೂಡ ಅದರಲ್ಲಿ ಕೆಲವರು ಹೋಗಿದ್ದೀರಿ, ಕೆಲವರು ಹೋಗಲಿಲ್ಲ. ಯಾರಿಗೂ ಕೂಡ ಕುಂಭಮೇಳಕ್ಕೆ ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟು ಕರೀಲಿಲ್ಲ. ಹಾಗಂತ ಹೇಳಿ ಯಾರು ಕೂಡ ಹೋಗೋದು ಕೂಡ ಬಿಡ್ಲಿಲ್ಲ. ಹಾಗೆ ನಮ್ಮ ದುಗ್ಲಿ ಶ್ರೀಮಠ, ಕಡೇನಂದಲಿ ಶ್ರೀಮಠಕ್ಕೆ ಗುರುಗಳು ಕರಿಬೇಕಂತೇನಿಲ್ಲ, ನಮ್ಮ ಮನಸ್ಸಿನಿಂದ ಬರೋದೇ ನಿಜವಾದ ಮಾನವೀಯತೆಯ ಧರ್ಮ. ಹಾಗಾಗಿ ನೀವೆಲ್ಲರೂ ಕೂಡ ಬನ್ನಿ, ನಿಮ್ಮ ಮಕ್ಕಳಿಗೆ ಕರ್ಕೊಂಡು ಬನ್ನಿ, ಮಠದ ಸೇವೆ ಮಾಡಿ.
ಮಾಡಿ, ಗುರುಗಳ ಸೇವೆ ಮಾಡಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ ದಾಸವರೆಣ್ಯರು ಹೇಳಿದ್ದಾರೆ. ಹಾಗಾಗಿ ಗುರುವಿನ ಸೇವೆ ಅನ್ನುವಂಥದ್ದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಗುರುವಿನ ಅನುಗ್ರಹ ನಮಗೆ ಆದ್ರೆ ಭಗವಂತನ ಅನುಗ್ರಹ ಅನ್ನುವಂಥದ್ದು ತಾನಾಗೇ ಆಗ್ತದದು. ಮೊದಲು ಗುರು ಸೇವೆಯನ್ನು ಮಾಡಬೇಕು. ಕಾಯಿಕ, ವಾಚಿಕ, ಮಾನಸಿಕ ತ್ರಿಕರಣಪೂರ್ವಕವಾಗಿ ಗುರುವಿನ ಸೇವೆ ಮಾಡಿದಾಗ ಮೋಕ್ಷ ಅನ್ನುವಂಥದ್ದು ನಿಜವಾಗಿಯೂ ನಮಗೆ ಪ್ರಾಪ್ತಿಯಾಗ್ತದೆ. ಹಾಗೆ ಸೇವೆಯನ್ನು ಮಾಡುವಾಗ ಗುರುಗಳು ನನ್ನನ್ನು ಗಮನಿಸ್ತಾ ಇದ್ದಾರೋ ಇಲ್ಲೋ ಅಂತ ಸೇವೆ ಮಾಡಬಾರದಂತೆ. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅನ್ನದಾನೇಶ್ವರ ಮಠ ಅಂತ ಒಂದು ಮಠ ಇದೆ. ಯಾವ ಊರಂತ ನನಗೆ ನೆನಪಿಲ್ಲ. ಆ ಮಠದಲ್ಲಿ ಒಬ್ಬ ತಾಯಿ ಇದ್ಲಂತೆ. ಅವಳು ಪ್ರತಿ ದಿವಸ ಗುರುಗಳು 4 ಗಂಟೆ ಏಳೋದಕ್ಕಿಂತ ಮೊದಲೇ ಮಠವನ್ನು ಒರೆಸಿ, ಮಠದ ಕಸ ಗುಡಿಸಿ, ಮಠದ ಮುಂದೆ ರಂಗೋಲಿ ಹಾಕ್ತಿದ್ಲಂತೆ. ಅವಳಿಗೆ ಯಾರು ಕೂಡ ಹಾಕುವಂತ ಯಾರು ಕೂಡ ಹೇಳಲಿಲ್ಲ. ಅವಳ ಪವಿತ್ರವಾದ ಒಂದು ಭಕ್ತಿ ಶ್ರದ್ಧೆಯಿಂದ ಅವಳು ಸೇವೆಯನ್ನ ಮಾಡ್ತಿದ್ಲು. ಆದ್ರೆ ಗುರುಗಳಿಗೆ 30 ವರ್ಷಗಳಾದ್ರೂ ಕೂಡ ಮಠವನ್ನು ಯಾರು ಗುಡಿಸ್ತಾರೆ, ಮಠವನ್ನು ಯಾರು ಕಸ ಹೊಡಿತಾರೆ, ಮಠದ ನೆಲ ಯಾರು ಒರೆಸ್ತಾರೆ, ರಂಗೋಲಿ ಹಾಕ್ತಾರೆ ಅಂತ 30 ವರ್ಷ ಆದ್ರೂ ಕೂಡ ಗುರುಗಳಿಗೆ ಗೊತ್ತೇ ಇರ್ಲಿಲ್ಲಂತೆ. ಇದು ಯಾರು ಬೆಳಗ್ಗೆ ಇದನ್ನೆಲ್ಲ ಮಾಡೋರು ಅಂತ ಗುರುಗಳು ಒಂದು ದಿವಸ ಮಠದ ಕಂಬಗಳಿರ್ತದೆ ನೋಡಿ, ಕಂಬದ ಮಧ್ಯದಲ್ಲಿ ಅಡ್ಕೊಂಡು ನಿಂತ್ಕೊಂಡಿದ್ರಂತೆ, ಯಾರು ಮಾಡ್ತಾರೆ ಅಂತಂತೇಳಿ. ಆವಾಗ ಒಬ್ಬಳು ತಾಯಿ ಅವಳಿಗೆ ಗೊತ್ತಾಗ್ಬಿಡ್ತಂತೆ, ಗುರುಗಳು ನನ್ನ ಕದ್ದು ನೋಡ್ತಾ ಇದ್ದಾರೆ ಅಂತಂತೇಳಿ. ಹಂಗೆ ಗುರುಗಳು ನನ್ನ ನೋಡ್ತಾ ಇದ್ದಾರೋ ಅಂತ ಸೇವೆ ಮಾಡಬಾರ್ದು. ಗುರುಗಳು ನೋಡ್ಲಿ, ಗುರುಗಳು ನೋಡದೇ ಇರ್ಲಿ, ಕಾಯಿಕ ವಾಚಿಕ ಮನಸ್ಸಿನಿಂದ ಸೇವೆಯನ್ನ ಮಾಡಿದಾಗ ಗುರುವಿನ ಅನುಗ್ರಹ ಅದು ತಾನಾಗೆ ಪ್ರಾಪ್ತಿಯಾಗ್ತದೆ. ಹಾಗಾಗಿ ನೀವೆಲ್ಲರೂ ಕೂಡ ಮಾಡ್ತೇವೆ ಅಂತ ನಾವು ಭಾವಿಸಿದ್ದೇವೆ. ಹಾಗೆ ಪ್ರತಿನಿತ್ಯ ಕೂಡ ಮಕ್ಕಳು, ಎಲ್ಲ ತಂದೆ ತಾಯಿಗಳು ಕೂಡ ಪ್ರತಿನಿತ್ಯ ಕೂಡ ಓಂ ನಮಃ ಶಿವಾಯ ಎನ್ನುವಂಥ ಶಿವಪಂಚಾಕ್ಷರ ಮಹಾಮಂತ್ರವನ್ನ 108 ಬಾರಿ ಶಿವಜಪವನ್ನು ಮಾಡಿ ಎಲ್ಲರೂ ಮಕ್ಕಳಿಗೆ ಕೂಡ ಹೇಳಿಕೊಡಿ, ಬೆಳಗ್ಗೆ ಸಾಯಂಕಾಲ ಹೇಳಿಕೊಡಿ. ಹಾಗೆ ದೇವಸ್ಥಾನಗಳು, ಹತ್ತಿರ ದೇವಸ್ಥಾನಗಳಿಗೆ, ಮಠಗಳಿಗೆ ಪ್ರತಿನಿತ್ಯವೂ ಕೂಡ ಹೋಗುವುದಂಥದನ್ನ ಕಂಪಲ್ಸರಿ ಮಾಡಲೇಬೇಕು. ಅಟ್ಲೀಸ್ಟ್ ವಾರಕ್ಕೊಮ್ಮೆ ಆದರೂ ಮಠಗಳಿಗೆ, ದೇವಸ್ಥಾನಗಳಿಗೆ ಕಡ್ಡಾಯವಾಗಿ ಬರಲೇಬೇಕು. ಯಾಕೆ ಬರಬೇಕು ಅಂತ ನೀವು ಅದನ್ನ ಪ್ರಶ್ನೆ ಮಾಡಬಾರ್ದು. ಪ್ರಶ್ನೆ ಮಾಡಿದ್ರೆ ನಾಸ್ತಿಕರಾಗ್ತೇವೆ ನಾವು, ಆಸ್ತಿಕರು ನಾವು, ಆಸ್ತಿಕ ಪರಂಪರೆಯಿಂದ ಬಂದಿರತಕ್ಕಂಥವ್ರು ನಾವು. ಗುರುವಿನಲ್ಲಿ, ಹಿರಿಯರಲ್ಲಿ, ತಂದೆ ತಾಯಿಗಳಲ್ಲಿ ಶ್ರದ್ಧೆಯಿಂದ ನಾವು ಸೇವೆ ಮಾಡಿದಾಗ ಭಗವಂತ ಅನುಗ್ರಹ ತಾನಾಗಿ ಅದಾಗ್ತದೆ ಅಂತ ನಾವೆಲ್ಲರಿಗೂ ಕೂಡ ಹೇಳ್ತಾ, ಹಾಗೆ ನಾವು ಗುರುಗಳು ಹೇಳಿದ್ರು ನೀವು ಬರಲೇಬೇಕು ಕಾರ್ಯಕ್ರಮಕ್ಕೆ ಅಂತ ಹೇಳಿ. ಹಾಗಾಗಿ ನಾವು ಅತ್ಯಂತ ಪ್ರೀತಿಯಿಂದ, ಅವರ ಒಂದು ಪ್ರೀತಿಯಿಂದ ನಾವು ಈ ಕಾರ್ಯಕ್ರಮಕ್ಕೆ ಬಂದ್ವಿ. ತುಂಬಾ ಸಂತೋಷ ಆಯಿತು. ಹಾಗೆ ನಮ್ಮ ಹುಬ್ಬಳ್ಳಿ ಶ್ರೀಮಠದ ಒಂದು ವರ್ಷಗಳ ಹಿಂದೆ ನಮ್ಮ ಮಠದ ಹೇಗೆ ನಾವು ಕೆಲಸ ಮಾಡಬೇಕು, ಹೇಗೆ ಮಾಡಬೇಕಂತ ನಮಗೆ ತುಂಬಾ ಅದಕ್ಕೆ ಯಾರು ಕೂಡ ಮಾರ್ಗದರ್ಶನ ಮಾಡಲಿಲ್ಲ. ಆ ಸಮಯದಲ್ಲಿ ನಮ್ಮ ಕಡೆನಂದಳ್ಳಿ ರೇವಣ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರು ತಮ್ಮ ಮಠದ ಜನಕಲ್ಯಾಣ ಟ್ರಸ್ಟ್, ರೇವಣ ಸಿದ್ದೇಶ್ವರ ಪುಣ್ಯಾಶ್ರಮದ ಜನಕಲ್ಯಾಣ ಟ್ರಸ್ಟ್ ಬೈಲಾನ ನಮ್ಮ ಮಠಕ್ಕೆ ಕೊಟ್ಟರು. ಅದೇ ಅವರ ಮಾರ್ಗದರ್ಶನ ಅನ್ನುವಂಥದ್ದು ಯಾರು ಕೂಡ ಕೊಡೋದಿಲ್ಲ. ಯಾರು ಕೂಡ ಯಾವ ಮಠಗಳದ್ದು ದೇವಸ್ಥಾನಗಳದ್ದು ಬಯಲ ಕೊಡೋದಿಲ್ಲ. ಆದರೆ ಅವರು, ನಾನು ಅವರು ಬಂದಿದ್ದೆ ಒಂದು ದಿವಸ, ಮಠದಲ್ಲಿ ಉಳ್ಕೊಂಡಿದ್ದೆ ಒಂದು ದಿವಸ, ಅದು ಯಾವ ನಂಬಿಕೆ ಇಟ್ಟು ಕೊಟ್ಟರು ನನಗಂತೂ ಗೊತ್ತಿಲ್ಲ. ಅದನ್ನು ನಾವು ಯಾವತ್ತೂ ಕೂಡ ನಮಗೆ ಅವರು ತಾಯಿ ಅಂತ ನಾವು ಭಾವಿಸ್ಕೊಂಡಿದ್ದೇವೆ. ಹಾಗಾಗಿ ಎಲ್ಲರೂ ಕೂಡ ಒಳ್ಳೆಯದಾಗಲಿ, ನಮ್ಮ ಗುರುಗಳ ಅನುಗ್ರಹ ನಮ್ಮ ಮೇಲೆ ಸದಾ ಇರಲಿ ಅಂತ ಎಲ್ಲರಿಗೂ ಕೂಡ ಹೇಳ್ತಾ, ಭಗವಂತನ ಅನುಗ್ರಹ, ಗುರುಗಳ ಅನುಗ್ರಹ ನಿಮ್ಮೆಲ್ಲರಿಗೂ ಕೂಡ, ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ ಕೂಡ, ತಂದೆ ತಾಯಿಗಳಿಗೂ ಕೂಡ ಗುರುಗಳ ಅನುಗ್ರಹ, ಭಗವಂತನ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಮಾತನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತೇವೆ. ಹರ ನಮಃ ಪಾರ್ವತಿ ಪತಯೇ, ಹರ ಹರ ಮಹಾದೇವ.
ದಯವಿಲ್ಲದ ಧರ್ಮವು ಅದಾವುದಯ್ಯ.